ಎಸ್ ಸರ್, ನಿಮ್ಮ ಪರಿಚಯ, ಆ, ನಿಮ್ಮ ಪಾತ್ರ ಐಫೈ ಸ್ಟುಡಿಯೋಸಲ್ಲಿ ನಿಮ್ಮ ಏನಿರುತ್ತೆ ನಿಮ್ಮದೆಲ್ಲ?
ಆ, ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಅರ್ Ruhan Arya ಅಂತೇಳಿ. ನಾನು ಐಫೈ ಸ್ಟುಡಿಯೋಸಲ್ಲಿ ನಾನು ಕೂಡ ಒನ್ ಆಫ್ the partner. ಹಾಗೆ ಆ, ನಮ್ಮ eltu mutha ಚಿತ್ರದಲ್ಲಿ ನಾನು ಕೂಡ ಆ, ಒಂದು ಆ, ಪೋಷಕ ನಟ ಪಾತ್ರವನ್ನು ಮಾಡಿದ್ದೇನೆ. ಹೈಫೈ ಸ್ಟುಡಿಯೋಸ್ ಬಂದು ಐದು ಜನರ ಐದು ಜನ ಸೇರಿಕೊಂಡು ಮಾಡಿರುವಂಥ ಒಂದು ಕಂಪನಿ ಹೈಫೈ ಸ್ಟುಡಿಯೋಸ್ ಅಂತೇಳಿ. ಸೊ ಐದು ಜನನೂ ಒಂದು ಬರೀ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ಇಲ್ದಿರ ಬೇರೆ ಬೇರೆ ವರ್ಕಲ್ಲೂ ಕೂಡ ನಾವೆಲ್ಲ ಇನ್ವಾಲ್ವ್ ಆಗಿ ಆ, ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಚಿತ್ರ. ಆ, ಖಂಡಿತವಾಗ್ಲೂ ಆ, ಈ ಒಂದು ಚಿತ್ರ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ, ಆಗ್- ಆ, ನಾನು ಬಂದು ಆ, ಈ ಚಿತ್ರದಲ್ಲಿ ಪೋಷಕ ನಟ ಒಂದು ಪಾತ್ರವನ್ನು ಮಾಡಿದ್ದೇನೆ.
ಸರ್, ನಿಮ್ಮ ಆ್ಯಕ್ಟಿಂಗ್ ಹಿನ್ನೆಲೆ ಏನು ಸರ್?
ತುಂಬ ಒಳ್ಳೆಯ ಒಂದು ರೋಲ್ನ ನನಗೆ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಸರ್ ಎಲ್ಲ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಾನು ಮಾಡಿರುವಂಥ ಪಾಟ್ನ ನಿಮ್ಮ ಪಾತ್ರ ನಿಮ್ಮೆಲ್ಲರಿಗೂ ಮನವನ್ನು ಮುಟ್ಟುತ್ತೆ.
ಈ ಹಿಂದೆ ಈ ಹಿಂದೆ ಯಾವ ಸಿನಿಮಾಗಳು ಏನು ವರ್ಕ್ ಮಾಡಿದ್ದು ಅನುಭವ?
ಸರ್, ಇಲ್ಲ, ಇದು ಇದು ಬಂದು ನನ್ನ ಮೊದಲನೇ ಸಿನಿಮಾ.
ಹ್ಞೂ.
ನಾನು ಇದಕ್ಕೆ ಮುಂಚೆ ಶಾರ್ಟ್ ಮೂವೀಸ್ ಮಾಡಿದ್ದೀನಿ, ಬಟ್ ಬಿಗ್ ಸ್ಕ್ರೀನಲ್ಲಿ ಇದೆ ನನ್ನ ಮೊದಲನೇ ಸಿನಿಮಾ.
ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಆಡಿಯನ್ಸ್? ಹೊಸ ಪ್ರತಿಭೆಗಳು, ಹೊಸ ಮುಖಗಳು ಹೇಗೆ ಕೂತ್ಕೋಬೋದು? ಎರಡು ಗಂಟೆ ಹತ್ತು ನಿಮಿಷ ಹೇಗೆ ಕೂತ್ಕೊಂಡು ಹೊಸ ಪ್ರತಿಭೆ ಹೇಗೆ ಅಕ್ಸೆಪ್ಟ್ ಮಾಡೋದು ಹೇಗೆ ಸರ್?
ಸರ್, ಖಂಡಿತ ಆ, ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಪಾತ್ರಗಳು ಕೂಡ ತುಂಬ ತುಂಬ ಮನವನ್ನು ಮುಟ್ಟುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಬ್ವಿಯಸ್ಲಿ ಆಡಿಯನ್ಸ್ ನೋಡಿದಾಗ ಖಂಡಿತವಾಗ್ಲೂ ಎಲ್ಲರ ಮನವನ್ನು ಗೆಲ್ಲುತ್ತೆ. ಆ, ಹೊಸ ಟೀಮ್ ಬರ್ತಾ ಇದೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಅಂದರೆ ಈಗ ಹೊಸ ಸಿನಿಮಾ ಮಾಡುವಂಥ, ಅದು ಯಾವುದೇ ಸಿನಿಮಾ ಆಗಲಿ, ಫೇಲು ಪಾಸು ಅನ್ನೋದು ಇರಲ್ಲ, ಎಲ್ಲರೂ ಗೆಲ್ಲೇಬೇಕು ಅಂತ ಮಾಡ್ತಾರೆ. ಎಲ್ಲರೂ ನನ್ನ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾರೆ. eltu mutha ಏನು ಸ್ಪೆಷಲ್ ಸರ್? ನೀವು ಆ್ಯಕ್ಟ್ ಮಾಡಿರೋದ್ರಿಂದ ಎಲ್ಲ ಸಿನಿಮಾಗಳಿಗಿಂತ eltu mutha ವಿಭಿನ್ನ ಯಾಕೆ?
ಎಸ್ ಸರ್. ಸರ್, eltu mutha ಆ, ಏನಕ್ಕೆ ವಿಭಿನ್ನ ಅಂದರೆ, ಏನಕ್ಕೆ ಜನ ನೋಡಬೇಕು ಅಂತಂದರೆ, ಇದರಲ್ಲಿ ಒಂದು ಹೊಸ ಒಂದು ಆಯಾಮ ಇದರಲ್ಲಿದೆ.
ಕೊಡಗಿನ ಒಂದು ಹೊಸ.
ಹೌದು, ಹಾಗೆ ಒಂದು ಒಳ್ಳೆಯ ಒಂದು ಮೆಸೇಜ್ ಕೂಡ ಇದೆ ಸೊಸೈಟಿಗೆ. ಸೊ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅದೊಂದು ಮೆಸೇಜ್. ಯಾ
ಎಸ್ ಎಸ್ ಸರ್, ಇವತ್ತಿನ ಕಾರ್ಯಕ್ರಮಗಳು ಏನೇ ಏನೇನು ಪ್ಲ್ಯಾನ್ಸ್ ಇದೆ?
ಸರ್, ಹಾಗೆ ಇವತ್ತು ಆ, ಹುಬ್ಬಳ್ಳಿಲಿ ನಾವು audio launch, eltu mutha audio ಲಾಂಚ್ನ ಧ್ವನಿ ಸುರುಳಿ ಬಿಡುಗಡೆ ಮಾಡ್ತಾ ಇದ್ದೀವಿ ಹುಬ್ಬಳ್ಳಿಲಿ. ಆ, ದಯವಿಟ್ಟು ಎಲ್ಲರೂ ನೋಡಿ, ಲೈವ್ ಬರುತ್ತೆ ಟಿ ವಿ ಫೈವ್ನಲ್ಲಿ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಸರ್.